ಅತ್ತ ಕೆಡಿಪಿ ಮೀಟಿಂಗ್, ಇತ್ತ ಅಧಿಕಾರಿಗಳ ಚಾಟಿಂಗ್. ಮೊಬೈಲ್ ನೋಡೋದ್ರಲ್ಲೇ ಬ್ಯುಸಿ ಆಗಿಬಿಟ್ರ ಅಧಿಕಾರಿಗಳು, ತಲ್ಲೀನರಾಗೋಗ್ಬಿಟ್ಟಿದ್ದಾರೆ ಮೊಬೈಲ್ ನೋಡೋದ್ರಲ್ಲೇನೆ. ಚಾಮರಾಜನಗರದ ಜಿಲ್ಲಾ ಪಂಚಾಯಿತಿ ಭವನದಲ್ಲಿ ನಡೆದಂತಹ ಘಟನೆ ಇದು. ಸಚಿವ ಕೆ ವೆಂಕಟೇಶ್ ಹಾಗೂ ಎಚ್ ಸಿ ಮಹದೇವಪ್ಪ ಸಭೆ ಕರೆದಿರ್ತಾರೆ. ಅವ್ರ ಪಾಡಿಗೆ ಅವ್ರು ಸಭೆ ಮಾಡ್ಕೊಳ್ಳಿ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ಹಾಗೆ ಇಬ್ಬರು ಸಚಿವರಿದ್ರೂ ಕೂಡ ಅಧಿಕಾರಿಗಳು ಮೊಬೈಲ್ನಲ್ಲಿ ಬ್ಯುಸಿ ಆಗೋಗ್ಬಿಟ್ಟಿದ್ದಾರೆ. ಸಚಿವರಾದ ಕೆ ವೆಂಕಟೇಶ್, ಮುನಿಯಪ್ಪ, ಮಹದೇವಪ್ಪ ಅವರಿಂದ ಪ್ರಗತಿ ಪರಿಶೀಲನಾ ಸಭೆ. ಸಭೆಯಲ್ಲಿ ಗಂಭೀರ ಚರ್ಚೆಗಳು ನಡೀತಾ ಇದ್ರು ಕೂಡ ಮೊಬೈಲ್ನಲ್ಲಿ ಬ್ಯುಸಿ ಆಗ್ಬಿಟ್ರು ಕೆಲವೊಂದಷ್ಟು ಅಧಿಕಾರಿಗಳು. ವಾಟ್ಸಪ್, ಫೇಸ್ಬುಕ್ ನೋಡೋದ್ರಲ್ಲಿ ತಲ್ಲೀನರಾದರು ಅಧಿಕಾರಿಗಳು. ಕೆಲವರು ಮೊಬೈಲ್ ಫೋನ್ನಲ್ಲಿ ಮಾತನಾಡೋದ್ರಲ್ಲೂ ಕೂಡ ಬ್ಯುಸಿ ಆಗಿದ್ರು. ಸಚಿವರ ಸಭೆಯಲ್ಲೇನೆ ಈ ಥರ ಗಾಂಭೀರ್ಯತೆಯನ್ನು ಮರ್ತು ಹೋದ್ರ ಅಧಿಕಾರಿಗಳು. ಇನ್ನು ಈತ ಸಭಾಂಗಣದಲ್ಲಿ ಹವಾ ನಿಯಂತ್ರಣ ಇಲ್ಲದೆ ಬೆವತು ಹೋದ್ರು ಒಂದಷ್ಟು ಜನ ಅಧಿಕಾರಿಗಳು. ಸೊ ಹೀಗೆ ಈ ಒಂದು ಅವಾಂತರ ಅಥವಾ ಸುಮ್ಮನೆ ಇದು ಕಾಟಾಚಾರಕ್ಕೆ ಒಂದು ಹೇಳ್ಕೊಳ್ಳೋಕಷ್ಟೇ ಒಂದು ಸಭೆನಾ ಅನ್ನೋ ಥರ ಇತ್ತು.
ಪರಿಹಾರ ಕೊಡ್ತೀರಾ, ಯಾಕೆ ಕೊಡ್ತಿಲ್ಲ?
ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಂದ್ರ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸುರೇಂದ್ರ, ಸುಮ್ಮನೆ ಕಾಟಾಚಾರಕ್ಕೆ ನಡೆಸಿರೋ ಸಭೆನ ಅಧಿಕಾರಿಗಳಿಗೆ ಯಾಕಿಷ್ಟು ಬೇಜವಾಬ್ದಾರಿ?
ಒಂದ್ ರೀತಿ ಶಿಲ್ಪ ವಿಪರ್ಯಾಸ ಅಂತಾನೆ ಹೇಳ್ಬೋದಾಗಿದೆ. ಯಾಕಂತಂದ್ರೆ ಈ ಇಬ್ಬರು ಸಚಿವರು ಏಕಕಾಲದಲ್ಲಿ ಸಭೆಯನ್ನು ನಡೆಸಿರ್ಬೇಕಾದ್ರೆ ಕೆಲವೊಂದು ಅಧಿಕಾರಿಗಳು ಕೇವಲ ಮೊಬೈಲ್ ನಲ್ಲೇ ತಲ್ಲೀನರಾಗಿ ಸಾಮಾಜಿಕ ಜಾಲತಾಣದಲ್ಲಿ ಸರ್ಫಿಂಗ್ ಮಾಡ್ತಾ ಇದ್ದಿದ್ದು ಕ್ಯಾಮೆರಾ ಕಣ್ಣಿಗೆ ಕಂಡು ಬಂದಿದೆ. ಸಚಿವರಾದಂತ ಕೆ ವೆಂಕಟೇಶ್ ಮತ್ತು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂತ ಎಚ್ ಸಿ ಮಹದೇವಪ್ಪ ಅವರು ಇಂದು ಕೆಡಿಪಿ ಸಭೆಯನ್ನು ನಡೆಸ್ತಾ ಇರ್ಬೇಕಾದ್ರೆ ಹಿಂದಿನ ಸಾಲುಗಳಲ್ಲಿ ಕುಳಿತಿದ್ದಂತವರು ಬಹುತೇಕ ಎಲ್ಲ ಅಧಿಕಾರಿಗಳು ಕೂಡ ವಾಟ್ಸ್ಆಪ್ ಮತ್ತು ಫೇಸ್ಬುಕ್ ನೋಡೋದ್ರಲ್ಲಿ ತಲ್ಲೀನರಾಗಿದ್ರು. ಕೆಲವು ಅಧಿಕಾರಿಗಳು ಮೊಬೈಲ್ ನಲ್ಲಿ ಮಾತಾಡೋ ಮಾತಾಡ್ತಾನೆ ಒಂಥರ ಬ್ಯುಸಿ ಆಗಿದ್ರು. ಸಚಿವರ ಸಭೆಯಲ್ಲೇ ಒಂದ್ ರೀತಿ ಗಾಂಭೀರ್ಯತೆಯನ್ನ ಮರೆತು ಇವತ್ತು ಅಧಿಕಾರಿಗಳು ವರ್ತನೆ ಮಾಡಿದ್ರು ಅಂತಾನೆ ಹೇಳ್ಬೋದಾಗಿದೆ ಶಿಲ್ಪ.
ಕ್ರಾಪ್ ಲಾಸ್ ಬಗ್ಗೆ ಹೇಳಿ, ತಾಲೂಕುವಾರು ಮತ್ತೆ ಬೆಳೆವಾರು ಒಂದು.
ಮೇಡಮ್, ಯಾವ ರೈತರುಗಳ ಅಂಕಿಅಂಶ ಇದೆಯಾ? ರೈತರ ಪಟ್ಟಿ ಇಲ್ಲ, ಮಾಡಿಲ್ಲ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.